ಅಪರ್ಣಾ ಬೆಳಿಗ್ಗೆ ಬೇಗ ಎದ್ದು ತನ್ನ ಕೆಲಸಗಳನ್ನೆಲ್ಲ ಮಾಡಿ ಕೊನೆಗೆ ಉಳಿದಿರುವ 4 ಪಾತ್ರೆಗಳನ್ನು ತೊಳೆಯುತ್ತಿರುತ್ತಾಳೆ. ಅವಳು ಏನನ್ನೋ ಯೋಚನೆ ಮಾಡುತ್ತಾ ಪಾತ್ರೆ ತೊಳೀತಿರಬೇಕಾದರೆ ಅಲ್ಲೇ ಇರುವ ಕಿಟಕಿಯ ಮೂಲಕ ಹೊರಗಡೆ ನೋಡುತ್ತಾಳೆ. ಅಲ್ಲಿ ಅಂಗಳದಲ್ಲೆಲ್ಲ ರಾಶಿ ರಾಶಿ ಹುಲ್ಲು ಬೆಳೆದಿರುತ್ತೆ. ಅವಳು ಆ ಹುಲ್ಲನ್ನೆಲ್ಲ ಕಟ್ ಮಾಡಿ ಅಂಗಳಾನ ಕ್ಲೀನ್ ಮಾಡಬೇಕಂತ ಅಂದ್ಕೋತಿರ್ತಾಳೆ. ಆಗ ಅಲ್ಲಿಗೆ ಅವಳ ಗಂಡ ರವಿ ಬರ್ತಾನೆ. ಆಗ ಅವಳು, ರೀ ಅಂಗಳ ನೋಡಿದ್ರಾ, ರಾಶಿ ರಾಶಿ ಹುಲ್ಲು ಬೆಳೆದು ಅಲ್ಲಿ ಕಾಲಿಡೋಕೂ ಕೂಡ ಹೆದರಿಕೆಯಾಗುತ್ತೆ. ನೋಡೋಕೂ ಎಷ್ಟು ಅಸಹ್ಯವಾಗಿ ಕಾಣಿಸ್ತಿದೆ ನೋಡಿ. ನಾನು ನಿಮ್ಮಹತ್ರ ಸಾವಿರ ಸಲ ಬಡ್ಕೊಂಡಿದ್ದೀನಿ. ಸಂಡೇ ರಜೆ ಇದ್ದಾಗ ಇಡೀ ದಿನ ಮಲಗಿ ನಿದ್ದೆ ಮಾಡ್ತೀರಾ, ಆದರೆ ಆ ಕೆಲಸನ ಮಾತ್ರ ಮಾಡೋದಿಲ್ಲ. ಎಲ್ಲ ನಾನೇ ಮಾಡಿ ಸಾಯ್ಬೇಕಂತ ಬಡ್ಕೋತಾಳೆ. ಆಗ ಅವಳ ಹತ್ತಿರ ಬಂದ ರವಿ ಅವಳ ಕೆಂಪು ಹೂವನ್ನು ಅದುಮುತ್ತಾ, ಏನೇ ನಂಗೇ ಬೈತೀಯಾ ನೀನು, ಅಂಗಳದಲ್ಲಿರೋ ಹುಲ್ಲು ಕಟ್ ಮಾಡೋದು ಹಾಗಿರ್ಲಿ, ಮೊದಲು ನಿನ್ನ ಕಾಚಾದೊಳಗೆ ರಾಶಿ ರಾಶಿ ಬೆಳೆದಿರೋ ಹುಲ್ಲನ್ನು ಕಟ್ ಮಾಡು. ಅದೆಷ್ಟು ಅಸಹ್ಯವಾಗಿ ತೋರುತ್ತೆ ಗೊತ್ತಾ? ಎಲ್ಲ ಹೆಂಗಸರು ಆ ಜಾಗವನ್ನ ಎಷ್ಟು ಕ್ಲೀನ್ ಮಾಡಿ ಇಟ್ಕೋತಾರೆ, ನೀನೂ ಇದೀಯಾ? ಇವತ್ತು ಸಂಜೆ ನಾನು ಬರೋಕ್ಕಿಂತ ಮುಂಚೆ ಅದನ್ನ ಪೂರ್ತಿ ಕ್ಲೀನ್ ಮಾಡಿ ನಯಸ್ಸಾಗಿ ಮಾಡಿಡು. ನಾಳೆ ಸಂಡೆಯಾಗಿರೋದ್ರಿಂದ ಇವತ್ತು ರಾತ್ರಿ ಪೂರ್ತಿ ಎಂಜಾಯ್ ಮಾಡೋಣ ಅಂತಾನೆ. ಮತ್ತು ಅವಳ ದೊಡ್ಡ ಬಲೂನುಗಳನ್ನು ಹೊರಗೆ ತೆಗೆದು ಸುಮಾರು ಹೊತ್ತು ಅದರ ಜೊತೆ ಆಟ ಆಡಿ ಹಾಲು ಕುಡಿದು, ನನಗೆ ಆಫೀಸಿಗೆ ಟೈಮಾಗ್ತಿದೆ, ನಾನು ಹೊರಡಬೇಕು ಅಂತ ಗಡಿಬಿಡಿಯಲ್ಲಿ ಹೊರಡ್ತಾನೆ. ಅವಳ ಎರಡು ಕೆಂಪು ಬಂಡೆಗಳ ಸಂದಿಯಲ್ಲಿ ನೀರು ಉಕ್ಕಿ ಉಕ್ಕಿ ಬಂದರೂ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡ ಅಪರ್ಣಾ ಇನ್ನೂ ಹಾಸಿಗೆಯಿಂದ ಏಳದ ತನ್ನ 6 ವರ್ಷದ ಮಗನನ್ನ ಏಳಿಸೋಕೆ ಅವನ ಕೋಣೆಗೆ ಹೋಗ್ತಾಳೆ. ನಂತರ ಅವನನ್ನ ಏಳಿಸಿ ಹಲ್ಲುಜ್ಜಿಸಿ ಸ್ನಾನ ಮಾಡಿಸ್ತಾಳೆ. ನಂತರ ಶಾಲೆ ಯೂನಿಫಾರ್ಮ್ ಹಾಕಿ ಪುಸ್ತಕವನ್ನೆಲ್ಲ ಬ್ಯಾಗಿಗೆ ತುಂಬಿ ಡೈನಿಂಗ್ ಟೇಬಲ್ ಹತ್ತಿರ ತರ್ತಾಳೆ. ನಂತರ ಅವನಿಗೆ ತಿಂಡಿ ಬಡಿಸಿ ಹೊಟ್ಟೆ ತುಂಬ ತಿಂಡಿ ತಿನ್ನಿಸ್ತಾಳೆ. ಸರಿಯಾದ ಸಮಯಕ್ಕೆ ಶಾಲೆ ಬಸ್ ಬಂದು ಹಾರ್ನ್ ಹಾಕುತ್ತದೆ. ಆಗ ತನ್ನ ಮಗನಿಗೆ ಬ್ಯಾಗ್ ಹಾಕಿದ ಅಪರ್ಣಾ ಅವನನ್ನು ಬಸ್ ಹತ್ತಿಸಿ ಮನೆಗೆ ಬರುತ್ತಾಳೆ. ಈಗ ಮನೆಯಲ್ಲಿ ಯಾರೂ ಇಲ್ಲ. ಟಿವಿ ಆನ್ ಮಾಡಿದ ಅವಳು ತಟ್ಟೆಗೆ ತಿಂಡಿ ಹಾಕೊಂಡು ಟಿವಿ ನೋಡುತ್ತಾ ತಿಂಡಿ ತಿನ್ನುತ್ತಾಳೆ. ತಿಂಡಿ ತಿನ್ನುವಾಗ ಗಂಡ ಹೇಳಿ ಹೋದ ಮಾತುಗಳೇ ಅವಳ ಮನಸ್ಸಲ್ಲಿ ಓಡಾಡುತ್ತಿರುತ್ತದೆ. ಹೌದಾ, ನಿಜವಾಗ್ಲೂ ಅದಷ್ಟು ಗಲೀಜಾಗಿ ಕಾಣಿಸತ್ತಾ ನೋಡೋಣ ಅಂತ ತಾನು ಮಲಗುವ ಕೋಣೆಗೆ ಹೋಗಿ ಬಟ್ಟೆಯೆಲ್ಲವನ್ನು ತೆಗೆದು ಮಂಚದ ಮೇಲಿಟ್ಟು ಮೈಮೇಲೆ ಏನೂ ಇಲ್ಲದಂತೆ ಕನ್ನಡಿ ಮುಂದೆ ನಿಲ್ಲುತ್ತಾಳೆ. ಅಪರ್ಣಾ ಎಲ್ಲರಿಗಿಂತ ಹೆಚ್ಚಾಗಿ ತನ್ನನ್ನು ತಾನು ಪ್ರೀತಿಸುತ್ತಿದ್ದಳು. Self love is the best love ಅನ್ನೋ ಪಾಲಿಸಿನ ಅವಳು ಫಾಲೋ ಮಾಡ್ತಿದ್ಲು. ಈಗ ಅವಳು ತನ್ನ ಸೌಂದರ್ಯವನ್ನು ನೋಡಿ ಹೆಮ್ಮೆ ಪಡೋಕೆ ಶುರು ಮಾಡ್ತಾಳೆ. ನಿಜ ಹೇಳ್ಬೇಕಂದ್ರೆ ಅಪರ್ಣಾ ಒಬ್ಬಳು ಅಪ್ರತಿಮ ಸುಂದರಿ. ಶಿಲ್ಪಿಯ ಕೆತ್ತನೆಯಿಂದ ಮೂಡಿಬಂದ ಅಪ್ರತಿಮ ಮೂರ್ತಿಯಂತೆ ಅವಳ ಎಲ್ಲ ಅಂಗಾಂಗಗಳು ಪರ್ಫೆಕ್ಟ್ ಆಗಿದ್ದವು.
ಒಂದು ಮಗುವಾದರೂ ಕೂಡ ಹಣ್ಣುಗಳು ಜೋತು ಬೀಳದೆ ತುಂಬಾನೇ ಗಡುಸಾಗಿತ್ತು. ಅವಳು ತನ್ನೆಲ್ಲ ಅಂಗಾಂಗಗಳನ್ನು ನೋಡಿ ಹೆಮ್ಮೆಪಟ್ಟು ಕೊನೆಗೆ ತನ್ನ ಹೂವನ್ನು ನೋಡುತ್ತಾಳೆ. ನಿಜವಾಗಲೂ ಅವಳ ಹೂವಿನ ಬಣ್ಣ ಕೆಂಪು. ಆದರೆ ಈಗ ಅದರ ಮೇಲೆ ಸಾಕಷ್ಟು ಹುಲ್ಲುಗಳು ಬೆಳೆದು ಕೆಂಪು ಹೂವಿನ ಸೀಳು ಕಾಣಿಸುತ್ತಿರಲಿಲ್ಲ. ಅದನ್ನು ನೋಡೋಕೆ ಅವಳಿಗೆ ಅಸಹ್ಯ ಆಗ್ತಿತ್ತು. ಹೌದು, ನನ್ನ ಗಂಡ ಹೇಳಿದ್ದು ಸರಿ ಅಂತನ್ನಿಸಿ ಈಗಲೇ ಹೋಗಿ ಹುಲ್ಲುಗಳನ್ನೆಲ್ಲ ಕ್ಲೀನ್ ಮಾಡಬೇಕಂತ ಅಂದ್ಕೊಂಡು ಬಾತ್ರೂಮಿಗೆ ಹೋಗ್ತಾಳೆ. ಅಲ್ಲಿರುವ ಶೇವಿಂಗ್ ಬ್ಲೇಡನ್ನು ತೆಗೆದು ಎಲ್ಲವನ್ನೂ ಕ್ಲೀನ್ ಮಾಡಿ ನಯಸ್ಸು ಮಾಡಬೇಕು ಅಂದ್ಕೊಂಡು ಬ್ಲೇಡನ್ನು ಹೂವಿನ ಮೇಲೆ ಇಟ್ಟಾಗ ಅವಳಿಗೆ ಭಯ ಆಗೋಕೆ ಶುರುವಾಗುತ್ತೆ. ಈ ಮೊದಲೇ ಒಂದು ಸಲ ಹುಲ್ಲನ್ನು ಬೋಳಿಸಲು ಹೋಗಿ ಅವಳ ಹೂವಿನ ಮೇಲೆ ಗಾಯವಾಗಿ ರಕ್ತ ಸುರಿದಿತ್ತು. ಅದರಿಂದ ಅವಳಿಗೆ ಪ್ರತಿದಿನ ಗಾಯ ಗುಣವಾಗುವವರೆಗೆ ಪೈಪಿನಿಂದ ಉಪ್ಪು ನೀರು ಬಿಡಲು ಕಷ್ಟವಾಗುತ್ತಿತ್ತು. ಹೂವಿನಿಂದ ಉಪ್ಪು ನೀರು ಹೊರಗೆ ಬರುತ್ತಿರುವಂತೆ ಅವಳಿಗೆ ತುಂಬಾನೇ ನೋವಾಗುತ್ತಿತ್ತು. ಜೀವ ಹಿಂಡಿದಂತೆ ಭಾಸವಾಗುತ್ತಿತ್ತು. ಅದನ್ನೆಲ್ಲ ನೆನೆದು ಹೆದರಿದ ಅಪರ್ಣಾ ಬ್ಲೇಡನ್ನು ಅದಿದ್ದ ಜಾಗದಲ್ಲೇ ಇಡುತ್ತಾಳೆ ಮತ್ತು ತನ್ನ ಗಂಡನ ಟ್ರಿಮ್ಮರಿನ ಮೂಲಕ ಎಲ್ಲ ಕ್ಲೀನ್ ಮಾಡಲು ನಿರ್ಧರಿಸ್ತಾಳೆ. ಹಾಗಾಗಿ ಅವಳು ಅವನಿಗೆ ಕಾಲ್ ಮಾಡಿ ಟ್ರಿಮ್ಮರ್ ಎಲ್ಲಿದೆ ಅಂತ ಕೇಳ್ತಾಳೆ. ಆಗ ಅವನು ನಗುತ್ತಾ, ಹೇ ಹುಚ್ಚಿ, ಅದು ಗಡ್ಡ ತೆಗೆಯೋಕಿರೋದು ಕಣೆ, ನಿನ್ನ ಹೂವಿನ ಮೇಲಿರೋ ಹುಲ್ಲುಗಳನ್ನು ಕಟ್ ಮಾಡೋಕಿರೋದಲ್ಲ ಅಂತಾನೆ. ಆಗವಳು ಎಲ್ಲಿದೆ ಹೇಳ್ರಿ ಪ್ಲೀಸ್ ಅಂತಾಳೆ. ಆಗ ಅವನು ಬಾತ್ರೂಮಲ್ಲಿ ಬ್ಲೇಡಿದೆ ನೋಡು, ಅದನ್ನ ಯೂಸ್ ಮಾಡು, ಎಲ್ಲ ಕ್ಲೀನಾಗಿ ಕಟ್ಟಾಗಿ ನಯಸಾಗುತ್ತೆ ಅಂತಾನೆ. ಆಗವಳು, ರೀ, ನನಗೆ ಅದರಿಂದ ಕಟ್ ಮಾಡೋಕೆ ತುಂಬಾನೇ ಭಯ ಆಗುತ್ತೆ, ಅಲ್ಲಿ ಗಾಯ ಏನಾದರೂ ಆದರೆ ನಾನು ವಾರವಿಡೀ ಹಿಂಸೆ ಅನುಭವಿಸಬೇಕಾಗುತ್ತೆ, ಜೊತೆಗೆ ರಾತ್ರಿ ನಿಮಗೆ ನನ್ನ ಹೂವಿಗೆ ಮಾಡೋಕ್ಕೂ ಕೂಡ ಆಗಲ್ಲ, ದಯವಿಟ್ಟು ಎಲ್ಲಿದೆ ಹೇಳ್ರಿ ಅಂತಾಳೆ. ಆಗ ಅವನು, ಚಿನ್ನ, ನನ್ನ ಟ್ರಿಮ್ಮರ್ ಹಾಳಾಗಿದೆ ಕಣೆ, ಅದು ಸರಿಯಾಗಿ ವರ್ಕಾಗ್ತಿಲ್ಲ, ಬೇಕಿದ್ರೆ ಟ್ರೈ ಮಾಡು ಅಂತ ಹೇಳಿ ಟ್ರಿಮ್ಮರಿರೋ ಜಾಗಾನ ಹೇಳ್ತಾನೆ. ಅವಳು ಟ್ರಿಮ್ಮರನ್ನ ಚಾರ್ಜ್ಗೆ ಹಾಕಿ ಮತ್ತೆ ಪುನಃ ಬಾತ್ರೂಮಿಗೆ ಬಂದು ಹುಲ್ಲುಗಳನ್ನು ಬೋಳಿಸಲು ಟ್ರೈ ಮಾಡ್ತಾಳೆ. ಆದರೆ ಆ ಟ್ರಿಮ್ಮರ್ ವರ್ಕಾಗಲ್ಲ. ಅವಳಿಗೀಗ ಏನ್ಮಾಡೋದಂತ ಗೊತ್ತಾಗಲ್ಲ. ಸುಮಾರು ಹೊತ್ತು ಯೋಚನೆ ಮಾಡಿದ ಮೇಲೆ ಸೀದಾ ಪಕ್ಕದ ಮನೆ ನೀಲಕ್ಕನ ಮನೆಗೆ ಹೋಗ್ತಾಳೆ. ಅಲ್ಲಿಗೆ ಹೋಗಿ ಹೊರಗಡೆಯಿಂದಲೇ ಅಕ್ಕ ಅಕ್ಕ ಅಂತ ಕೂಗ್ತಾಳೆ. ಆಗ ನೀಲಕ್ಕನ ಮಗ ಚೇತನ್ ಹೊರಗೆ ಬರ್ತಾನೆ. ಆಗ ಅಪರ್ಣ ನೀಲಕ್ಕ ಇಲ್ವಾ ಅಂತ ಕೇಳ್ತಾಳೆ. ಆಗವನು, ಇಲ್ಲ, ಅವಳು ಕೆಲಸಕ್ಕೆ ಹೋಗಿದ್ದಾಳೆ, ಬರೋದು ಸಂಜೆಯಾಗುತ್ತೆ ಅಂತಾನೆ. ಆಗವಳು, ಓ ಹೌದಾ, ಏನಿಲ್ಲ, ನಿನ್ನತ್ರ ಟ್ರಿಮ್ಮರಿದ್ರೆ ಕೊಡ್ತೀಯಾ, ನಾಳೆ ಕೊಡ್ತೀನಿ ಅಂತ ಹೇಳ್ತಾಳೆ. ಅದನ್ನ ಕೇಳಿಸಿಕೊಂಡ ಚೇತನ್ನಿನ ಮನಸ್ಸು ಎಲ್ಲೆಲ್ಲೋ ಹರಿದಾಡೋಕೆ ಶುರುವಾಗುತ್ತೆ.
ನಿಮಗ್ಯಾಕೆ ಬೇಕು ಟ್ರಿಮ್ಮರ್ ಅಂತ ಕೇಳ್ತಾನೆ. ಆಗ ತಡಬಡಿಸಿದ ಅಪರ್ಣಾ, ನನ್ಗಲ್ಲ, ನನ್ನ ಗಂಡಂಗೆ ಅವರ ಟ್ರಿಮ್ಮರ್ ಹಾಳಾಗಿದೆ, ಅದಕ್ಕೆ ನಿನ್ನ ಟ್ರಿಮ್ಮರ್ ಕೇಳ್ತಿದ್ದೀನಿ ಅಂತಾಳೆ. ಆಗ ಚೇತನ್, ಓ ಹೌದಾ, ಸರಿ ಕೊಡ್ತೀನಿ, ಒಳಗಡೆ ಬನ್ನಿ ಅಂತ ಅವಳನ್ನ ಒಳಗಡೆ ಕರೆದು ಕೂರಿಸಿ ಫ್ರಿಜ್ಜಿನಲ್ಲಿರೋ ಕೊಕ್ಕೋ ಕೋಲಾ ಜ್ಯೂಸನ್ನ ಕೊಡ್ತಾನೆ ಮತ್ತು ಟ್ರಿಮ್ಮರ್ ತಂದುಕೊಟ್ಟು, ಇದು ಸರಿಯಾಗಿಲ್ಲ, ಒಂದು ಸಲ ಚಾರ್ಜ್ ಮಾಡಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾನೆ. ಅವಳು ಓಕೆ ಅಂತ ಹೇಳಿ ಟ್ರಿಮ್ಮರ್ ತಗೊಂಡು ಮನೆಗೆ ಬರ್ತಾಳೆ. ಅವಳು ಮನೆಗೆ ಬಂದವಳೇ ಟ್ರಿಮ್ಮರ್ ಚಾರ್ಜ್ಗೆ ಹಾಕ್ತಾಳೆ. ಅದು ಫುಲ್ ಚಾರ್ಜ್ ಆದ ನಂತರ ಬಾತ್ರೂಮ್ಗೆ ಹೋಗಿ ನೈಟಿ ಮತ್ತು ಲಂಗ ಮೇಲಕ್ಕೆತ್ತಿ ಹುಲ್ಲುಗಳನ್ನು ತೆಗೆಯೋಕೆ ಶುರು ಮಾಡ್ತಾಳೆ. ಅದರಿಂದ ಸ್ವಲ್ಪ ಹುಲ್ಲು ಕತ್ತರಿಸಿ ಹೋಗುತ್ತೆ. ಅಷ್ಟರಲ್ಲಿ ಟ್ರಿಮ್ಮರ್ ಆಫ್ ಆಗುತ್ತೆ. ಎಷ್ಟು ಆನ್ ಮಾಡೋಕೆ ನೋಡಿದ್ರೂ ಆನ್ ಆಗಲ್ಲ. ಇತ್ತ ಚೇತನಿಗೆ ಡೌಟ್ ಬಂದು ಅವನು ಅವಳ ಮನೆಗೆ ಬರ್ತಾನೆ. ಬಂದು ಆಂಟಿ ಅಂತ ಕರೀತಾನೆ. ಆಗ ಅಪರ್ಣಾ ಟ್ರಿಮ್ಮರ್ನ ಅಲ್ಲೇ ಬಿಟ್ಟು ಹೊರಗೆ ಬರ್ತಾಳೆ ಮತ್ತು ಅವನನ್ನು ನೋಡಿ ಏನಾದರೂ ಬೇಕಿತ್ತಾ ಅಂತ ಕೇಳ್ತಾಳೆ. ಆಗ ಅವನು, ನನ್ನ ಟ್ರಿಮ್ಮರ್ ಸ್ವಲ್ಪ ಕೊಡಿ ಆಂಟಿ, ಅದರಲ್ಲಿ ಸ್ವಲ್ಪ ಡಿಫಾಲ್ಟ್ ಇದೆ, ನಾನು ಸರಿ ಮಾಡಿ ಈಗಲೇ ಕೊಡ್ತೀನಿ ಅಂತಾನೆ. ಆಗ ಅವಳು, ನನ್ನ ಗಂಡಂಗೂ ಟ್ರಿಮ್ಮರ್ ಸರಿ ಮಾಡೋಕೆ ಗೊತ್ತಿದೆ, ಸಣ್ಣ ಪುಟ್ಟ ತೊಂದರೆ ಇದ್ರೆ ಅವರೇ ಸರಿ ಮಾಡ್ಕೋತಾರೆ ಅಂತಾಳೆ. ಆಗ ಚೇತನ್, ಪರವಾಗಿಲ್ಲ, ನಾನೇ ಮಾಡ್ತೀನಿ, ಟ್ರಿಮ್ಮರ್ ಕೊಡಿ ಅಂತಾನೆ. ಅವಳಿಗೆ ಬೇರೆ ದಾರಿ ಇಲ್ಲದೆ ಟ್ರಿಮ್ಮರ್ ತಂದುಕೊಡ್ತಾಳೆ. ಅದರಲ್ಲಿ ಅವಳು ಬೋಳಿಸಿದ ಅವಳ ಹೂವಿನ ಕೂದಲುಗಳು ಹಾಗೇ ಇತ್ತು. ಅದನ್ನು ನೋಡಿದ ಅವನು, ಏನಾಂಟಿ ಇದು, ನಾನು ಗಡ್ಡ ತೆಗೆಯೋಕೆ ಕೊಟ್ರೆ ನೀವು ಇದ್ರಿಂದ ಏನೇನೋ ತೆಗೆದಿದ್ದೀರಲ್ಲ ಅಂತಾನೆ. ಆಗವಳು ಇರೋ ಎಲ್ಲ ವಿಷಯಾನ ಹೇಳುತ್ತಾಳೆ. ಇಷ್ಟೇನಾ ಆಂಟಿ, ನೀವು ಒಪ್ಪಿದ್ರೆ ನಿಮ್ಮ ಹೂವಿನ ಮೇಲಿರೋ ಎಲ್ಲ ಹುಲ್ಲುಗಳನ್ನು ನಾನೇ ತೆಗಿತೀನಿ, ಏನೂ ಗಾಯ ಮಾಡಲ್ಲ, ನನ್ನನ್ನು ನಂಬಿ ಅಂತಾನೆ. ಅವನ ಮಾತುಗಳನ್ನು ಕೇಳಿಸಿಕೊಂಡ ಅಪರ್ಣಾಳಿಗೆ ನಾಚಿಕೆಯಾಗಿ, ಇದುವರೆಗೂ ನನ್ನ ಗಂಡ ಬಿಟ್ಟರೆ ನನ್ನ ಹೂವನ್ನ ಯಾರೂ ನೋಡಿಲ್ಲ, ಅದೆಲ್ಲ ಬೇಡಕಣೋ ಅಂತಾಳೆ. ಆಗ ಅವನು, ಏನಾಗಲ್ಲ ಆಂಟಿ, ನಾನು ಅದನ್ನು ತೆಗೆದು ಮನೆಗೆ ಹೋಗ್ತೀನಿ, ನೀವು ನನಗೆ ಆ ಕೆಲಸ ಮಾಡಿದ್ದಕ್ಕೆ ಬೇಕಾದ್ರೆ ಹಣ ಕೊಡಿ ಅಂತಾನೆ. ಅವನು ಯಾಕೆ ಆ ರೀತಿ ಹೇಳುತ್ತಿದ್ದಾನೆ ಅಂದರೆ ಅವನಿಗೆ ಅವಳೆಂದರೆ ತುಂಬಾನೇ ಇಷ್ಟ. ಅವಳ ಹೂವನ್ನು ನೋಡಿ ಒಂದು ಸಲನಾದರೂ ಅದಕ್ಕೆ ಮಾಡಿ ಮಜಾ ಅನುಭವಿಸಬೇಕಂತ ಎಷ್ಟೋ ದಿನದಿಂದ ಪ್ಲ್ಯಾನ್ ಮಾಡುತ್ತಿದ್ದ. ಈಗ ಬಿಟ್ಟರೆ ಇಂಥ ಚಾನ್ಸ್ ಮತ್ತೆ ಸಿಗಲ್ಲ ಅಂದುಕೊಂಡ ಅವನು ಈ ರೀತಿ ಪ್ಲಾನ್ ಮಾಡಿದ್ದ. ಅವಳು ಸರಿ ಅಂತ ಒಪ್ಕೊಂಡು ಬಾತ್ರೂಮಿನಲ್ಲಿ ಒಂದು ಸ್ಟೂಲಿನ ಮೇಲೆ ಕೂತ್ಕೊಂಡು ಸೀರೆ ಮತ್ತು ಲಂಗಾನ ಮೇಲಕ್ಕೆತ್ತಿ ಅವಳ ಹೂವನ್ನು ತೋರಿಸುತ್ತಾಳೆ.
ಅದನ್ನು ನೋಡಿದ ಅವನ 7 ಇಂಚು ಉದ್ದದ ಪೈಪಿನಲ್ಲಿ ನೀರು ಚಿಮ್ಮಿ ಹರಿಯುತ್ತದೆ. ಅವನ ಮೈಯೆಲ್ಲ ನಡುಗೋಕೆ ಶುರುವಾಗುತ್ತದೆ. ನಂತರ ಧೈರ್ಯ ಮಾಡಿಕೊಂಡು ಅವಳ ಹೂವಿನ ಮೇಲೆ ಸೋಪನ್ನು ಹಚ್ಚಿ ನೊರೆ ಮಾಡಿ ಬ್ಲೇಡಿನ ಸಹಾಯದಿಂದ ಮೆಲ್ಲಗೆ ಬೋಳಿಸಲು ಶುರು ಮಾಡುತ್ತಾನೆ. ಅವನು ತನ್ನ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಅವಳ ಹೂವನ್ನು ಚೆನ್ನಾಗಿ ಉಜ್ಜುತ್ತಾ ಮಜಾ ತಗೊಳ್ಳುತ್ತಿರುತ್ತಾನೆ. ಅವಳಿಗೂ ಕೂಡ ತನ್ನ ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗುತ್ತಿರಲಿಲ್ಲ. ಅವಳಿಗೇ ಗೊತ್ತಿಲ್ಲದೆ ಅವಳ ಕೆಳಗಿನ ಉದ್ದ ತುಟಿಯ ಬಾಯಿ ಜೊಲ್ಲು ಸುರಿಸೋಕೆ ಶುರು ಮಾಡುತ್ತದೆ. ಅವನ ಮುಖದಲ್ಲಿ ನಗು ಮೂಡುತ್ತದೆ. ನಂತರ ಎಲ್ಲ ಹುಲ್ಲನ್ನು ಕತ್ತರಿಸಿ ನಯಸ್ಸಾಗಿ ಮಾಡುತ್ತಾನೆ. ಅವಳ ಹೂವಿಗೆ ಒಂದು ಚಿಕ್ಕ ಗಾಯನೂ ಕೂಡ ಆಗಲಿಲ್ಲ. ಎಲ್ಲ ಮುಗಿದ ಮೇಲೆ ಅದಕ್ಕೆ ನೀರು ಹಾಕಿ ತೊಳೆದು ತೆಂಗಿನೆಣ್ಣೆಯ ಮಸಾಜ್ ಮಾಡ್ತಾನೆ. ಆಗ ಅವಳ ಕೆಂಪು ಹೂವು ಪಳಪಳನೆ ಹೊಳೆಯೋಕೆ ಶುರುವಾಗುತ್ತೆ. ನಂತರ ಅವನು, ನಾನಂತೂ ನಿಮ್ಮ ಹೂವನ್ನು ನೋಡುವಷ್ಟು ನೋಡಿ ಕಣ್ಣು ತುಂಬಿಸಿಕೊಂಡಿದ್ದಲ್ಲದೆ ಮುಟ್ಟಿ ಕೂಡ ಮಜಾ ತಗೊಂಡಾಯ್ತು. ಈಗ ನಿಮ್ಮ ಸರದಿ, ನೀವು ನನ್ನ ತಮ್ಮನನ್ನು ನೋಡ್ತೀರಾ ಅಂತ ಕೇಳ್ತಾನೆ. ಅವಳು ನಸುನಗುತ್ತಾ, ಹೂಕಣೋ, ನನಗೆ ನಿಂದು ನೋಡ್ಬೇಕಂತ ತುಂಬ ಆಸೆಯಾಗ್ತಿದೆ, ತೋರ್ಸು ಅಂತಾಳೆ. ಅವನು ಮೆಲ್ಲಕ್ಕೆ ಪ್ಯಾಂಟ್ ತೆಗೆದು ಚಡ್ಡಿಯೊಳಗಿರೋ ತನ್ನ ತಮ್ಮನನ್ನು ಹೊರಗೆ ತೆಗೆದು ತೋರಿಸ್ತಾಳೆ. ಅವಳು ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ತನ್ನ ಸುರಂಗ ಮಾರ್ಗದೊಳಗೆ ಬಿಟ್ಟುಕೊಳ್ಳುತ್ತಾಳೆ. ಎಲ್ಲ ಮುಗಿದ ನಂತರ ರವಿ ಬಂದರೆ ಕಷ್ಟ ಅಂದ್ಕೊಂಡು ಚೇತನ್ ಮನೆಗೆ ಹೋಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ರವಿ ಮನೆಗೆ ಬರ್ತಾನೆ. ಬಂದವನೇ ಅಂಗಳದಲ್ಲಿ ಹುಲ್ಲೆಲ್ಲ ಹಾಗೇ ಇದೆ, ನೀನಿನ್ನೂ ಅದನ್ನೆಲ್ಲ ಕಟ್ ಮಾಡಿಲ್ವಾ ಅಂತ ಕೇಳ್ತಾನೆ. ಮತ್ತು ಅವಳ ಲಂಗ ಎತ್ತಿ ಅವಳ ಅಂಗಳದಲ್ಲಿ ಫುಲ್ಲು ಕ್ಲೀನಾಗಿ ನಯಸ್ಸಾಗಿರೋ ಹೂವನ್ನು ನೋಡ್ತಾನೆ. ಅವನಿಗೆ ಅವಳ ಹುಲ್ಲು ಕಟ್ಟಾಗಿ ಒಳಹಾಕುವ ಮಾರ್ಗ ಸಲೀಸಾಗಿರೋದನ್ನ ನೋಡಿ ಖುಷಿಯಾಗುತ್ತೆ. ಮಗುವಿಗೆ ಬೇಗ ಊಟ ಮಾಡಿಸಿ ಮಲಗಿಸಿದ ಅವರಿಬ್ಬರೂ ಕ್ರೀಡೆಯಲ್ಲಿ ತೊಡಗುತ್ತಾರೆ. ಬೆಳಿಗ್ಗೆ ಏಳುವಾಗ ಇಬ್ಬರೂ ಖುಷಿಯಾಗಿರ್ತಾರೆ. ಅದು ಆದಿತ್ಯವಾರ ಶಾಲೆಗೆ ರಜೆಯಾಗಿದ್ರಿಂದ ಅವರ ಮಗ ಕೂಡ ಖುಷಿಯಾಗಿರ್ತಾನೆ. ನಂತರ ಎಲ್ಲರೂ ಸೇರಿ ಅಂಗಳದಲ್ಲಿರೋ ಹುಲ್ಲನ್ನ ಕಟ್ ಮಾಡಲು ಆರಂಭಿಸ್ತಾರೆ. ಆಗ ಅಲ್ಲೊಂದು ಹಾವಿರುತ್ತೆ. ಅದನ್ನು ನೋಡಿದ ಅಪರ್ಣ ಬೆಚ್ಚಿ ಬೀಳ್ತಾಳೆ. ಅದೊಂದು ತುಂಬಾನೇ ವಿಷಕಾರಿ ಹಾವು, ಕಚ್ಚಿದ್ರೆ ಉಳಿಯುವ ಸಾಧ್ಯತೆಯೇ ಇಲ್ಲ. ಅವಳು ಗಾಬರಿಯಿಂದ ಹಾವು ಹಾವು ಅಂತ ಕಿರುಚುತ್ತಾ ರವಿಯನ್ನು ಕರೀತಾಳೆ. ರವಿ ಬಂದು ಅಲ್ಲಿರೋ ಹಾವನ್ನು ನೋಡಿ ಅವನು ಕೂಡ ಶಾಕ್ ಆಗ್ತಾನೆ. ಆಗ ಅಪರ್ಣ, ಅದನ್ನ ಕೊಲ್ಲೋಣ, ಅದನ್ನ ಹಾಗೇ ಬಿಟ್ಟರೆ ತುಂಬಾ ಡೇಂಜರ್, ನನ್ನ ಮಗ ಇಲ್ಲಿ ಆಟ ಆಡೋಕೆ ಬರ್ತಾನೆ ಅಂತಾಳೆ. ಅದಕ್ಕೆ ರವಿ ಒಪ್ಕೊಳ್ಳಲ್ಲ. ಹಾವು ಕೂಡ ಒಂದು ಜೀವಿ, ಅದಕ್ಕೂ ಕೂಡ ನಮ್ಮ ಹಾಗೆ ಬದುಕುವ ಎಲ್ಲ ಹಕ್ಕಿದೆ. ಅವುಗಳು ತಮಗೆ ನೋವಾದರೆ ಮಾತ್ರ ಕಚ್ಚುತ್ತೆ.
ನಾವು ಅವುಗಳ ಸುದ್ದಿಗೆ ಹೋಗದಿದ್ದರೆ ಅವುಗಳು ನಮಗೆ ಏನೂ ಮಾಡಲ್ಲ ಅಂತ ಹೇಳಿ ಆ ಹಾವನ್ನು ಓಡಿಸ್ತಾನೆ. ಅದು ಮೆಲ್ಲಗೆ ಕಾಡಿನ ದಾರಿ ಹಿಡಿದುಕೊಂಡು ಹೋಗುತ್ತೆ. ಅವರೆಲ್ಲರೂ ಒಟ್ಟಿಗೆ ಸೇರಿ ಅಂಗಳವನ್ನು ಇನ್ನೂ ಚೆನ್ನಾಗಿ ಮಾಡ್ತಾರೆ. ಹಾಗೆ ಕ್ಲೀನಾದ ಅಂಗಳ ನೋಡಿ ಅವರೆಲ್ಲರ ಮನಸ್ಸು ಕೂಡ ಕ್ಲೀನಾದಂತೆ ಭಾಸವಾಗುತ್ತೆ. ಅಪರ್ಣಾಳ ಮನಸ್ಸಲ್ಲಿದ್ದ ದೊಡ್ಡ ಭಯವೊಂದು ಹೋಗಿರುತ್ತೆ. ನಂತರ ಅವರೆಲ್ಲರೂ ಖುಷಿಯಿಂದ ಊಟ ಮಾಡ್ತಾರೆ. ಆ ದಿನದ ಆದಿತ್ಯವಾರವನ್ನು ಅವರು ತುಂಬಾ ಸಂತೋಷವಾಗಿ ಕಳೆದರು.